ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಎಲ್ಲ ರಸ್ತೆಗಳಿಗೂ ಸಹ ಹೊಸ ರೂಪ ಕೊಡಲು ಯೋಜನೆ ರೂಪಿಸಲಾಗಿದೆ. ಮುಂದಿನ ಮಳೆಗಾಲದೊಳಗೆ ನಗರದ ಎಲ್ಲ ರಸ್ತೆಗಳಿಗೂ ಕಾಯಕಲ್ಪ ನೀಡಲಾಗುವುದು ಎಂದು ಶಾಸಕ ಪಿ ರವಿಕುಮಾರ್ ಗಣಿಗಾರ್ ಅವರು ತಿಳಿಸಿದರು. ನಗರದ ನೂರಡಿ ರಸ್ತೆ ಬನ್ನೂರು ರಸ್ತೆಯಲ್ಲಿರುವ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದ ಬಳಿ ಮಂಗಳವಾರ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದಿಂದ ಪಿಇಎಸ್ ಕಾಲೇಜುವರೆಗಿನ 700 ಮೀಟರ್ ಉದ್ದದ ರಸ್ತೆಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಕೇವಲ 700 ಮೀಟರ್ ಉದ್ದದ ರಸ್ತೆ ಕಾಮಗಾರಿಗೆ 3 ಕೋಟಿ ರು ವ್ಯಯಿಸಲಾಗುತ್ತಿದೆ. ಜೋಡಿ ರಸ್ತೆಯಾಗಿ ಅಭಿವೃದ್ಧಿಪಡಿಸಿ ಗುಣಮಟ್ಟದ ರಸ್ತೆ ನಿರ್ಮಿಸಲಾಗುವುದು. ರಸ್ತೆ ಇಕ್ಕೆಲಗಳಲ್ಲಿ ಗುಣಮಟ್ಟದ ಫುಟ್ಪಾತ್ ಕೂಡ ನಿರ್ಮಾಣವಾಗಲಿದೆ ಎಂದು ಮಾಹಿತಿ ತಿಳಿಸಿದರು. ಇನ್ನು ಹತ್ತಾರು ದಶಕಗಳಿಂದಲೂ ಅದು ಹಳೆಯ ರಸ್ತೆಗಳ ಮೇಲೆ ಡಾಂಬರೀಕರಣ ಹಾಕಲಾಗುತ್ತಿದ್ದು, ಇದನ್ನು ಮನಗಂಡ ಅಮೃತ್ ಯೋಜನೆಯಡಿ ಹಾಗೂ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ 15 ಕೋಟಿ ರುಗಳಲ್ಲಿ ಇಂದಿನಿಂದ ರಸ್ತೆಗಳ ಡಾಂಬರೀಕರಣ, ಒಳಚರಂಡಿ ಮತ್ತು ವೃತ್ತಗಳು ಹೈಟೆಕ್ ಮಾಡುವ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ ಎಂದು ಮಾಹಿತಿ ತಿಳಿಸಿದರು. ಹೊರಗಿನಿಂದ ಬಂದಂತಹ ಬೇರೆಯವರು ಯಾರಾದರೂ ಮಂಡ್ಯ ನಗರಕ್ಕೆ ಬಂದು ನೋಡಿದರೆ ಮಂಡ್ಯ ಅಭಿವೃದ್ಧಿಯಾಗಿದೆ ಎಂದು ಹೇಳಬೇಕು. ಅಷ್ಟರ ಮಟ್ಟಿಗೆ ಅತ್ಯುತ್ತಮ ವಿನ್ಯಾಸದೊಂದಿಗೆ ನಗರದ ವೃತ್ತಗಳನ್ನು ಹೈಟೆಕ್ ಮಾಡಿ ಒಂದು ಭಾಗದ ಫುಟ್ಪಾತ್ ಅಭಿವೃದ್ಧಿಪಡಿಸಿ ಮತ್ತೊಂದು ಕಡೆ ಹೂವಿನ ಗಿಡಗಳನ್ನು ನೆಡೆಸಲಾಗುವುದು. ವಿದ್ಯುತ್ ಕಂಬಗಳನ್ನು ಹಾಕಿ ಮುಂದಿನ 3 ತಿಂಗಳ ಕಾಮಗಾರಿ ಮುಗಿಸಿ ನಗರಸಭೆ ಅಧ್ಯಕ್ಷರು ಹಾಗೂ ಸದಸ್ಯರೊಂದಿಗೆ ಉದ್ಘಾಟನೆ ಮಾಡಲಾಗುವುದು ಎಂದು ತಿಳಿಸಿದರು. ಚಾಮುಂಡೇಶ್ವರಿ ಬಡಾವಣೆಯಿಂದ ಮುಂದಿನ ರಸ್ತೆ ಅಭಿವೃದ್ಧಿಗೆ 2 ಕೋಟಿ ರುಗಳಲ್ಲಿ ಯೋಜನೆ ರೂಪಿಸಲು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ನಂತರ ನೂರಡಿ ರಸ್ತೆಗೂ ಕಾಯಕಲ್ಪ ಕೊಡಲಾಗುವುದು ಎಂದು ಮಾಹಿತಿ ತಿಳಿಸಿದರು. ಮಂಡ್ಯ ನಗರವನ್ನು ಸುಂದರವಾಗಿ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಮುಂದಿನ 3 ವರ್ಷದಲ್ಲಿ ಮಂಡ್ಯ ನಗರವನ್ನು ಸುಂದರವಾಗಿ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮೂಡಾ ಅಧ್ಯಕ್ಷ ನಹೀಂ, ಮಂಡ್ಯ ನಗರಸಭೆ ಅಧ್ಯಕ್ಷ ಎಂಇ ಪ್ರಕಾಶ್ ನಾಗೇಶ್, ಉಪಾಧ್ಯಕ್ಷರಾದಂಥ ಎಂಪಿ ಅರುಣ್ಕುಮಾರ್, ಮಾಜಿ ಅಧ್ಯಕ್ಷ ಎಚ್ ಎಸ್ ಮಂಜು, ಸದಸ್ಯರಾದಂಥ ಗೀತಾ ಕುಮಾರಸ್ವಾಮಿ, ಪೂರ್ಣಿಮಾ, ರಜನಿ, ಪವಿತ್ರ ಬೋರೇಗೌಡ, ಎಂಎನ್ ಶ್ರೀಧರ್, ಶ್ರೀನಿವಾಸ್, ಭಾರತೀಶ್, ಶಿವಪ್ರಕಾಶ್, ಜಾಕೀರ್, ಎಚ್ಎನ್ ರವಿ, ನಾಮನಿರ್ದೇಶಿತ ಸದಸ್ಯರಾದಂಥ ಹರೀಶ್ ಕುಮಾರ್, ಕೇಶವ್ ಇತರರು ಭಾಗವಹಿಸಿದರು. ವರದಿ ಡೈಮಂಡ್ ಕನ್ನಡ ಟಿವಿ, ಮಂಡ್ಯ.
ಏಕೆ ಅಂತಂದರೆ ಇದು ಗೌರಿಶಂಕರ್ ಕಲ್ಯಾಣ ಮಂಟಪದವರೆಗೆ ಮಾಡಬಹುದಾಯಿತು ಈ ಮಟ್ಟದಲ್ಲಿ. ಇಲ್ಲ ಇಲ್ಲ, ಇದನ್ನು 7.5 ಮೀಟರ್ ಅಗಲೀಕರಣ ಮಾಡಬೇಕು, ಫುಟ್ಪಾತ್ ಮಾಡಬೇಕು, ಗಿಡ ನೆಡೋದಕ್ಕೆ ಒಂದು ಜಾಗ ಕೊಡಬೇಕು, ಪಾದಚಾರಿ ಮಾರ್ಗ ಮಾಡಲೇಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ರಸ್ತೆ ಕಾಮಗಾರಿಯನ್ನು 7.5 ಮೀಟರ್ ಅಗಲ, ಎರಡು ಕಡೆ 7.5 ಮೀಟರ್ ಅಗಲವನ್ನು ಮಾಡಲಾಗಿ, ಹಾಗಾಗಿ ಇದನ್ನು ಚಾಮುಂಡೇಶ್ವರಿ ದೇವಸ್ಥಾನದವರೆಗೆ ಈ ರಸ್ತೆ ಕಾಮಗಾರಿಯನ್ನು ಕೈಗೊಳ್ಳುವ ಒಂದು ಉದ್ದೇಶ ಆಗಿತ್ತು. ಹಾಗಾಗಿ ಮುಂದೆ ಇದಕ್ಕೊಂದು 3 ಕೋಟಿನ ಇಷ್ಟು ಅಂದಾಜು ವೆಚ್ಚವನ್ನು ತಯಾರಿಸಿ ಕಳಿಸಿದ್ದಾರೆ. ಆ ಪ್ರಪೋಸಲ್ ಬರ್ತಾರೆ, ಆ ಕಾಮಗಾರಿಯನ್ನು ಅವ್ರು ಸುಧಾ ಮಾಡ್ತಾರೆ. ನಮ್ಮ ಮಂಡ್ಯ ನಗರದಲ್ಲಿ ಇದೊಂದು ರಸ್ತೆ ಆಗುವ ಅನಿವಾರ್ಯ.
ಬನ್ನೂರು ರಸ್ತೆ ಏನಂತ ಏನ್ ಜನಗಳು ಬೆಳಗ್ಗೆ ಎದ್ದಿದ್ರೆ ಬನ್ನೂರು ರಸ್ತೆಯಲ್ಲಿ ಓಡಾಡಕ್ ಇಲ್ಲ. ಕಾಲೇಜ್ ಸ್ಟೂಡೆಂಟ್ಸ್ಗಳು ಇರ್ಬೋದು, ಪ್ರತಿಯೊಬ್ರು ಕೂಡ ಬನ್ನೂರು ರಸ್ತೆ ತುಂಬಾ ಕೆಟ್ಟೋಗಿದೆ ಅಂತ ಅಂದ್ಬಿಟ್ಟು ಪ್ರತಿ ಕ್ಷಣದಲ್ಲೂ ಪ್ರತಿ 2 ವರ್ಷದಲ್ಲೂ ಕೂಡ ಶಾಸಕರಿಗೆ ಗಮನಕ್ಕೆ ಎಲ್ಲರೂ ಸ್ಟೂಡೆಂಟ್ಗಳು ತಗೊಬಂದಿದ್ದಾರೆ. ಆಮೇಲೆ ಜನಗಳು ಕೂಡ ಪದೇ ಪದೇ ಹೇಳ್ತಾ ಇದ್ದಕ್ಕೆ ಇವತ್ತು ಶಾಸಕರು ಅದಕ್ಕೆ ಒಂದು 3 ಕೋಟಿ ಅನುದಾನವನ್ನ ನಮ್ಮ ಜನಪ್ರಿಯ ಶಾಸಕರಾದಂತ ನಮ್ಮ ಪಿ ರವಿಕುಮಾರ್ ಗೌಡ ಅವರು ಎಲ್ಲರಿಗೂ ಕೂಡ ಇವತ್ತು ಒಟ್ಟುಗೂಡಿ 35 ವಾರ್ಡಲ್ಲೂ ಸಿಟಿ ಡೆವಲಪ್ಮೆಂಟ್ಗೆ ಎಲ್ಲ ಸದಸ್ಯರುಗಳಿಗೂ ಒಟ್ಟುಗೂಡಿ ಜೊತೆ ತಗೋಯ್ದಂತ ನಮ್ಮ ಜನಪ್ರಿಯ ಶಾಸಕರಂತ ಪಿ ರವಿಕುಮಾರ್ ಅವರಿಗೆ ಬಾರಿ ಧನ್ಯವಾದ ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ಇವತ್ತು ಅಭಿವೃದ್ಧಿ 25 ವರ್ಷದಿಂದ ಆಗ್ತಿರೋ ಅಭಿವೃದ್ಧಿನ ಇವತ್ತು 7 ವರ್ಷದಲ್ಲಿ ನಮ್ಮ ಜನಪ್ರಿಯ ಶಾಸಕರು ಏನ್ ಬದಲಾವಣೆ ತೋರಿಸ್ತವ್ರೆ. ಏನ್ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ಒಂದು ಫುಟ್ಪಾತ್ ಅಂತ ನಾವು ನೋಡಕ್ಕಾಯ್ತಾ ಇರ್ಲಿಲ್ಲ, ಒಂದು ರೋಡ್ ಅಂತ ನೋಡಕ್ಕಾಯ್ತಾ ಇರ್ಲಿಲ್ಲ, ಯಾವ ಡೆವಲಪ್ಮೆಂಟ್ ನೋಡಕ್ಕಾಗಿರ್ಲಿಲ್ಲ. ಇವತ್ತು ನಮ್ಮ ಶಾಸಕರು ಎಲ್ಲರೂ ಜೊತೆಗೂಡಿ ಈ ಮಂಡ್ಯವನ್ನ ಬದಲಾವಣೆ ಮಾಡಕ್ಕೆ ಏನು ಅವರು ಕನ್ಸ್ಕೊಂಡಿದ್ದಾರೋ, ಇನ್ನೂ 3 ವರ್ಷ ಅವಧಿ ಇದೆ, ಇನ್ನೂ ಕೆಲವು ಅನುದಾನಗಳು ಬರ್ತವೆ. ಅತಿ ಶೀಘ್ರದಲ್ಲಿ ಮಂಡ್ಯನ ಒಂದು ಬದಲಾವಣೆ ಮಾಡ್ತಾರೆ ನಮ್ಮ ಶಾಸಕರು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ದೇವಸ್ಥಾನದಿಂದ ಚಾಮುಂಡೇಶ್ವರಿ ದೇವಸ್ಥಾನದವರೆಗೆ ಬಹಳ ಹದಗೆಟ್ಟಿರುವಂತಹ ರಸ್ತೆ ಕಾಮಗಾರಿಯನ್ನ ಅಭಿವೃದ್ಧಿಪಡಿಸುವಂತಹ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ನಗರಸಭಾ ಅಧ್ಯಕ್ಷರಾದ ಪ್ರಕಾಶ್ ಅವರೇ, ಮಾಜಿ ಅಧ್ಯಕ್ಷರಾದ ಮಂಜು ಅವರೇ, ಉಪಾಧ್ಯಕ್ಷರಾದ ಅರುಣ್ ಅವರೇ, ಮೂಡ ಅಧ್ಯಕ್ಷರಾದ ನಯೀಂ ಅವರೇ, ಗೀತಾ ಅವರೇ, ಪವಿತ್ರ ಅವರೇ, ನಮ್ಮ ರವೀಣ್ಣ ಅವರೇ, ಮತ್ತೆ ನಮ್ಮ ಕುಮಾರ್ ಅವರೇ, ಮೂಡ ಸದಸ್ಯರುಗಳೇ, ಮಾಜಿ ನಗರಸಭಾ ಸದಸ್ಯರೇ, ಯುವಕರೇ, ಹಿರಿಯರೇ, ಸ್ನೇಹಿತರೆ, ಮಂಡ್ಯ ನಗರಕ್ಕೆ ಹೊಸ ರೂಪ ಕೊಡಬೇಕು ಅಂತೇಳಿ ಏನು ಮಂಡ್ಯ ನಗರ ಒಂದು 100 ವರ್ಷಗಳಿಂದ ಮತ್ತೆ ಅದೇ ಹಳೆ ರಸ್ತೆ, ಅದೇ ರೋಡ್ಗೆ ಟಾರ್ ಹಾಕಿ ಅಭಿವೃದ್ಧಿಯನ್ನು ನಡೀತಾ ಇತ್ತು. ಅದಕ್ಕೊಂದು ಹೊಸ ರೂಪ ಕೊಡಬೇಕು ಅಂತೇಳಿ ಅಮೃತ್ ಯೋಜನೆಯ 2 ಮತ್ತೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇಡೀ ನಗರದಲ್ಲಿ 13 ಕೋಟಿ ರೂಪಾಯಿಯಲ್ಲಿ ಇವತ್ತಿಂದ ಡಾಂಬರೀಕರಣ, ಒಳಚರಂಡಿ ವ್ಯವಸ್ಥೆ, ಆಯ್ದ ಸರ್ಕಲ್ಗಳನ್ನ ಹೈಟೆಕ್ ಆಗಿ ಅಭಿವೃದ್ಧಿ ಮಾಡುವಂತ ಕಾಮಗಾರಿಗೆ ನಾವು ಮತ್ತೆ ನಗರಸಭೆಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಚಾಲನೆಯನ್ನ ಕೊಟ್ಟಿದ್ದೀವಿ. ಇದು ಕೇವಲ 700 ಮೀಟರ್ಗೆ 3 ಕೋಟಿ ರೂಪಾಯಿಯನ್ನ ವ್ಯಯ ಮಾಡ್ತಾ ಇದ್ದೀವಿ. ಮೊದಲೆಲ್ಲ 3 ಕೋಟಿ ರೂಪಾಯಲ್ಲಿ 3 ಕಿಲೋಮೀಟರ್ ರಸ್ತೆಗಳನ್ನ ಡಾಂಬರೀಕರಣ ಮಾಡೋರು, ರೋಡ್ ಮೇಲೆ ಹಂಗೆ ಟಾರ್ ಹಾಕೋದು ಹೋಗೋದಿತ್ತು. ಆದ್ರೆ ಇಡೀ ಮಂಡ್ಯ ನಗರದಲ್ಲಿ ಯಾರಾದ್ರೂ ಬಂದು ನೋಡಿದ್ರೆ ಅಭಿವೃದ್ಧಿ ಆಗಿದೆ, ಬದಲಾವಣೆ ಆಗಿದೆ ಅನ್ನೋದನ್ನ ತೋರಿಸ್ಬೇಕು ಅಂತೇಳಿ ಕೇವಲ 700 ಮೀಟರ್ಗೆ 3 ಕೋಟಿ ರೂಪಾಯಿಯನ್ನ ವ್ಯಯ ಮಾಡಿ ಈಗ ನಾವು ಇಲ್ಲಿ ನಿಂತಿರುವ ಸರ್ಕಲ್ ಅನ್ನ ಬಹಳ ಗುಣಮಟ್ಟದ ಸರ್ಕಲ್ನಾಗಿ ಪರಿವರ್ತನೆ ಮಾಡಿ ಒಂದು ಅತ್ಯುತ್ತಮವಾದ ವಿನ್ಯಾಸವನ್ನ ಗಳಿಸಿ ಈ ಸರ್ಕಲ್ ಅನ್ನ ಅಭಿವೃದ್ಧಿ ಮಾಡ್ತಾ ಇದೀವಿ. ಅದೇ ರೀತಿ ಇಡೀ ರಸ್ತೆಯನ್ನ ಮತ್ತೆ ರೀಕನ್ಸ್ಟ್ರಕ್ಷನ್ ಅನ್ನ ಮಾಡಿ ಮತ್ತೆ ಎಲ್ಲೂ ಕಡೆ ಫುಟ್ಪಾತ್ ಅನ್ನ ನಿರ್ಮಾಣ ಮಾಡಿ ಜೊತೆಗೆ ಇಡೀ ಫುಟ್ಪಾತಿನ ಒಂದು ಸೈಡಲ್ಲಿ ಗಿಡವನ್ನ, ಹೂವಿನ ಗಿಡಗಳನ್ನ ಬೆಳೆದು ಇಡೀ ನಗರ ಸುಂದರವಾಗಿ ಈ ರಸ್ತೆ ಕಾಣಬೇಕು, ಈ ರಸ್ತೆ ಇಡೀ ಜಿಲ್ಲೆಗೆ ಮಾದರಿ ಆಗ್ಬೇಕು, ಮತ್ತೆ ಹೊಸ ಲೈಟ್ಗಳನ್ನ, ವಿದ್ಯುತ್ ಕಂಬಗಳನ್ನ ಅಳವಡಿಸುವಂತ ಕಾಮಗಾರಿನ ಮುಂದಿನ 3 ತಿಂಗಳೊಳಗಡೆ ಮಾಡಿ ಇದೇ ನಗರಸಭಾ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ನೇತೃತ್ವದಲ್ಲಿ ಉದ್ಘಾಟನೆಯನ್ನು ಕೂಡ ಭರ್ಜರಿಯಾಗಿ ಮಾಡ್ತೀವಿ. ಬಾರ್ಡರ್ ಬರೋದಕ್ಕೆ 2 ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ಮಾಡಕ್ಕೆ ಹೇಳಿದೀವಿ. PWD ರಸ್ತೆ ಅದು PW ಅಲ್ಲಿ ಅದನ್ನ ಕನ್ಸ್ಟ್ರಕ್ಷನ್ ಅನ್ನ ಮಾಡ್ತೀವಿ. ಮಾಡಿದ್ರೆ ಈ ಇಡೀ ರೋಡು ಚೆನ್ನಾಗಾಗುತ್ತೆ. ನಂತರ 100 ಫೀಟ್ ರೋಡ್ಗೆ ಯಾವ ರೀತಿ ಕಾಯಕಲ್ಪ ಕೊಡಬೇಕು ಅನ್ನೋದನ್ನ ನೋಡಿ ಅದಕ್ಕೂ ಕೂಡ ಕಾಯಕಲ್ಪಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಇಡೀ ಮಂಡ್ಯ ನಗರ ಸುಂದರವಾಗಿ ಕಟ್ಟುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅದನ್ನ ಮುಂದಿನ 3 ವರ್ಷಗಳಲ್ಲಿ ಮಾಡಿ ಇಡೀ ಮಂಡ್ಯ ನಗರಕ್ಕೆ ಹೊಸ ರೂಪವನ್ನ ಕೊಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನ ಕೆಲವೇ ದಿನಗಳಲ್ಲಿ ಹೊಸಳ್ಳಿ ಮುಖ್ಯ ರಸ್ತೆಯ ಕಾಮಗಾರಿಯು ಕೂಡ ಮುಂದಿನ ವಾರ ಆರಂಭ ಆಗುತ್ತೆ. ಅದು ಆರಂಭ ಆದ್ರೆ ಮತ್ತೆ ಅದು ಒಳಲು ಸರ್ಕಲ್ ರಸ್ತೆ, ಜೈನ್ ಬೀದಿ ರಸ್ತೆ, ಪೇಟೆ ಬೀದಿ ರಸ್ತೆ, ಹೀಗೆ ಪ್ರಮುಖ ಮತ್ತೆ ಫೈರ್ ಸ್ಟೇಷನ್ ಎದುರುಗಡೆ ಇರೋ ರಸ್ತೆ, ಆಮೇಲೆ ಬೆನಕ ಚೌಟ್ರಿ ಪಕ್ಕದಲ್ಲಿರೋ ರಸ್ತೆ, ಯಾವ್ಯಾವ ಮುಖ್ಯ ರಸ್ತೆಗಳು ನಗರವನ್ನ ಕೂಡುತ್ತೆ ಆ ಅಷ್ಟು ರಸ್ತೆಗಳನ್ನ ಮುಂದಿನ ವಾರದಲ್ಲಿ ಕೆಲಸವನ್ನ ಆರಂಭಿಸಿ ಮುಂದಿನ ಮಳೆಗಾಲ ಬರುವಷ್ಟರಲ್ಲಿ ಕೆಲಸ ಮುಗಿದು ಎಲ್ಲ ಓಡಾಟಕ್ಕೆ ಅನುವು ಮಾಡಿಕೊಡ್ತೀವಿ ಅಂತೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಈ ಖಾತೆಯನ್ನ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.